ಕಂಟ್ರೋಲ್ಗೆ ಸುಗ್ರೀವಾಜ್ಞೆಗೆ ರೆಡಿ ಆಗಲಿಕ್ಕೆ ಯಾವಾಗ ಬಿಲ್ ಪಾಸ್ ಆಗುತ್ತೆ?
ಮೈಕ್ರೋಫೈನಾನ್ಸ್ ಹಾಗೂ ಮನಿ ಲೆಂಡರ್ಸ್ ಇವ್ರಿಗೆ ಹತೋಟಿಯನ್ನು ತರಬೇಕು. ರಾಜ್ಯದಲ್ಲಿ ಬಡವರನ್ನಾಗಲಿ ಅಶಕ್ತರನ್ನಾಗಲಿ ಮನಬಂದಂತೆ ಥಳಿಸಿ ವಸೂಲಿ ಮಾಡುವಂಥ ಪ್ರಯತ್ನಗಳು ನಡೆದಿವೆ. ಅದಕ್ಕೆ ಲಗಾಮ್ ಹಾಕಬೇಕು, ಅಂಕುಶ ಹಾಕಬೇಕು ಅಂಥೇಳಿ ನಾವು ಈಗಾಗಲೇ ಒಂದು ಸುಗ್ರೀವಾಜ್ಞೆಯನ್ನು ಸಿದ್ಧ ಮಾಡಿದ್ದೇವೆ. ಆಂಬುಡ್ಸ್ಮನ್ ವ್ಯವಸ್ಥೆ ಇದೆ. ಅದರ ಜೊತೆಗೇ ಪೊಲೀಸರಿಗೆ ವಿಶೇಷ ಅಧಿಕಾರವನ್ನು ಹೆಚ್ಚು ಮಾಡ್ತಕ್ಕಂಥದ್ದನ್ನು ಮಾಡ್ತಾಯಿದ್ದೀವಿ. ಜನರ ಗೌರವ, ಜನರ ಬದುಕಿಗೆ ಆತಂಕ ಮಾಡ್ತಕ್ಕಂಥ ವಸೂಲಿ ಪ್ರಕ್ರಿಯೆಯನ್ನು ನಾವು ಒಪ್ಪೋದಿಲ್ಲ. ಅಮಾನವೀಯವಾಗಿರ್ತಕ್ಕಂಥ ಯಾವುದೇ ಪ್ರಕ್ರಿಯೆ ಇರಲಿ, ಅದಕ್ಕೆ ತಕ್ಷಣ ಲಗಾಮು ಹಾಕುವಂಥ ಕೆಲಸವನ್ನು ಮಾಡೋದಕ್ಕೆ ಈಗಾಗಲೇ ನಮ್ಮ ಮಸೂದೆ ಸಿದ್ಧವಾಗಿ ಸುಗ್ರೀವಾಜ್ಞೆ ಮಾಡೋದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ಅಂತಿಮ ನಿರ್ಣಯಕ್ಕೆ ಅದನ್ನು ಕಳಿಸಿಕೊಟ್ಟಿದ್ದೇವೆ. ರಾಜ್ಯಪಾಲರಿಗೆ ಹೋಗುವ ಮೊದಲು ನಾವು ಸಿದ್ಧಪಡಿಸಿರ್ತಕ್ಕಂಥ ಮಸೂದೆಯನ್ನು ಅಂತಿಮವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನೋಡಿ ಅವರಿಗೆ ನಾವು ಪರಮಾಧಿಕಾರ ಕೊಟ್ಟಿದ್ದೇವೆ. ಮೊನ್ನೆ ಕ್ಯಾಬಿನೆಟ್ ಸಭೆಯೊಳಗೆ ಇದನ್ನು ಅಂತಿಮಗೊಳಿಸೋದಕ್ಕೆ ನಾವು ಪರಮಾಧಿಕಾರವನ್ನು ಕೊಟ್ಟಿದ್ದೇವೆ. ಆದ್ದರಿಂದ ಅವರು ಅದನ್ನು ಇವತ್ತು ನೋಡಿ ಬಹುಬೇಗ ರಾಜ್ಯಪಾಲರಿಗೆ ಕಳಿಸ್ತಾರೆ ಹಾಗೆ ಅಂಥೇಳಿ ನಾನು ಆಶಾಭಾವನೆಯನ್ನು ವ್ಯಕ್ತ ಮಾಡ್ತೀನಿ. ಒಟ್ಟಾರೆ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಆತ್ಮಹತ್ಯೆ ಅನ್ರಿ ಅಥವಾ ಅವ್ರ ಮೇಲೆ ಇರ್ತಕ್ಕಂಥ ಹಲ್ಲೆ ಅನ್ರಿ, ಅವರು ಇಷ್ಟೇ ಹೇಳೋದಕ್ಕೆ ಬಯಸ್ತೀನಿ ನಾನು, ನೀವು ನಿಶ್ಚಿಂತವಾಗಿರಿ. ನಿಮ್ಮ ಮೇಲೆ ಹಲ್ಲೆ ಮಾಡುವಂಥ ಯಾವುದೇ ಪ್ರಯತ್ನಗಳಿಗೆ ನಮ್ಮ ಸರ್ಕಾರ ನಿಮಗೆ ಬಲ ಕೊಡ್ತದೆ, ರಕ್ಷಣೆ ಕೊಡ್ತದೆ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಕೆಲವು RBI ಗೈಡ್ಲೈನ್ಸ್ಗಳನ್ನು ಫಾಲೋ ಮಾಡಬೇಕಾಗ್ತದೆ. ಕೆಲವು ಸ್ಟಾಫ್ಗಳಿಲ್ಲ, ಸರಿಯಾದಂಥ ವ್ಯವಸ್ಥೆನೇ ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಇರುತ್ತೆ, ಕೊಟ್ಟಿಲ್ಲ ಅಂತ.
ನೋಡಿ, ಕೇಂದ್ರ ಸರ್ಕಾರದ ಬಜೆಟ್ನೊಳಗೆ ನಾವೆಲ್ಲ ಅಪೇಕ್ಷೆ ಮಾಡ್ತಾಯಿದ್ವಿ. ಯಾಕಂದ್ರೆ ದಿವಸ 1 2 1 2 ಆತ್ಮಹತ್ಯೆಗಳಾಗ್ತಿದ್ವಲ್ಲ. ಈ ಮೈಕ್ರೋ ಫೈನಾನ್ಸ್ ಸೆಂಟ್ರಲ್ ಗೌರ್ಮೆಂಟ್ ಆಧೀನದಲ್ಲಿರ್ತಕ್ಕಂಥದ್ದು, ರಿಸರ್ವ್ ಬ್ಯಾಂಕಿನ ಆಧೀನದಲ್ಲಿರ್ತಕ್ಕಂಥ ಸಂಸ್ಥೆಗಳಿಗೆ ಏನಾದರೂ ಹಣಕಾಸರ ಕೊಡಲಿ ಅಥವಾ ಏನಾದರೂ ನಿಯಮಗಳನ್ನು ಮಾಡಲಿ, ಈ ಕೆಟ್ಟ ವ್ಯವಸ್ಥೆಯನ್ನು ಸರಿಪಡಿಸುವ ಪ್ರಯತ್ನ ಮಾಡ್ತಾರೆ ಅಂತ ತಿಳ್ಕೊಂಡ್ವಿ. ಒಂದು ಮಾತು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಲಿ. ಜನ ಸಾಯುವ ಸನ್ನಿವೇಶ ಇದ್ದಾಗ ಒಂದು ಮಾತು ಅದರ ಬಗ್ಗೆ ಹೇಳಿಲ್ಲ. ಈಗ ನಾವು ನಮ್ಮ ರಾಜ್ಯದ ಆಧೀನದಲ್ಲಿ ಬರ್ತಿರ್ತಕ್ಕಂಥ ಅರ್ಧದಷ್ಟು ಭಾಗಕ್ಕೆ ನಾವು ನಮ್ಮ ಕ್ರಮ ಇಡ್ಬೋದು. ನಾವು ಉಳಿದ ಅರ್ಧ ಭಾಗ ಏನಿದೆ ಅವು ಗೌರ್ಮೆಂಟ್ ಆಫ್ ಇಂಡಿಯಾದ ಕೈ ಕೆಳಗೆ ಬರ್ತಕ್ಕಂಥದ್ದು. ಅವುಗಳ ಬಗ್ಗೆ ಏನಾದರೂ ಅವರು ಉಪಾಯ ಹೇಳಬೇಕು ಅಂತೇಳಿ ನಿರೀಕ್ಷೆ ಮಾಡ್ತಿದ್ದರು, ಜನ ನಿರೀಕ್ಷೆ ಮಾಡ್ತಿದ್ದರು, ನಾವೆಲ್ಲ ನಿರೀಕ್ಷೆ ಮಾಡ್ತಿದ್ವಿ. ಆ ನಿರಾಶೆ ಎಲ್ಲ ಇವತ್ತು ಹುಸಿಯಾಗಿದೆ. ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಏನು ಈ ವ್ಯವಹಾರಗಳಿರ್ತವೆ ಅವುಗಳಿಗೆ ಸೂಕ್ತವಾಗಿರ್ತಕ್ಕಂಥ ಲಗಾಮ್ ಹಾಕೋದಕ್ಕೆ ಸುಗ್ರೀವಾಜ್ಞೆ ಬೇಗ ಬರಲಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.